ಒಂದಲ್ಲ ಎರಡನೇ ಬಾರಿ ಹೇಳೋದು ಅಂತಂದ್ರೆ ಇದು ಅಹಂಕಾರದ ಪರಮಾವಧಿ ಅಂತ ಹೇಳಲಿಕ್ಕೆ ವಿಜಯಣ್ಣ ಇದಕ್ಕೆ ಕ್ಲಾರಿಟಿ ಕೊಡ್ಬೇಕಾಗತ್ತೆ. ಅಶೋಕ್ ಅವರು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ಚೇಂಜ್ ಮಾಡ್ತೀವಿ ಅಂತ ಅವ್ರು ಸಂಸತ್ ಹೇಳ್ತಾ ಇದಾರಲ್ಲ, ಅದಕ್ಕೆ ಅವರು ಕ್ಲಾರಿಟಿಯನ್ನ ಕೊಡ್ಬೇಕಾಗತ್ತೆ. ರಾಜ್ಯದ ಜನ, ದೇಶದ ಜನ ನೋಡ್ತಾ ಇದ್ದಾರೆ. ನಮ್ಮ ಸಂವಿಧಾನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ, ಅವರು ಅದರಿಂದ ಇವತ್ತು ಪ್ರಜಾಪ್ರಭುತ್ವ ನಮ್ಮ ದೇಶಕ್ಕೆ ಉಳಿದಿದೆ. ದೇಶ ಆ ಸಂವಿಧಾನದಿಂದ ಎಲ್ರಿಗೂ ಸಮಾನವಾದಂತ ಅವಕಾಶ, ಹಕ್ಕು ಸಿಕ್ಕಿದೆ. ಭಾರತ ದೇಶದಲ್ಲಿ ಇಷ್ಟೊಂದು ಜಾತಿ, ಇಷ್ಟೊಂದು ಧರ್ಮ, ಇಷ್ಟೊಂದು ಭಾಷೆ ಇದ್ರು ನಾವು ಇಂಟ್ಯಾಕ್ಟ್ ಆಗಿ ಉಳಿದಿದ್ದೀವಿ, ಒಂದಾಗಿ ಉಳಿದಿದ್ದೀವಿ ಅಂದ್ರೆ ಅದಕ್ಕೆ ನಮಗೆ ಕೊಟ್ಟಂತ ಸಂವಿಧಾನ ಕಾರಣ. ಅದರಿಂದನೇ ದೊಡ್ಡವರಾಗಿ ಅಂದ್ರೆ ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾರಂತಂದ್ರೆ ಇದು ದುರಾದೃಷ್ಟ. ಅದಕ್ಕೆ ಈ ಕಾಂಟ್ರಡಿಕ್ಟರಿ ಏನ್ ನಡೀತಾ ಇದೆಯಲ್ಲ, ಇದಕ್ಕೆ ಏನು 27 ಜನ ಬಿಜೆಪಿ ಎಂಪಿಗಳನ್ನ ಆರಿಸಿ ಕಳಿಸಿದೀವಲ್ಲ, ಅವರೆಲ್ಲ ಇದಕ್ಕೆ ಕ್ಲಾರಿಟಿಯನ್ನ ಕೊಡಬೇಕಾಗುತ್ತೆ. ಅವರ ರಾಜ್ಯಾಧ್ಯಕ್ಷರು ವಿಜಯಣ್ಣ ಇದಕ್ಕೆ ಕ್ಲಾರಿಟಿ ಕೊಡ್ಬೇಕಾಗತ್ತೆ. ಅಶೋಕ್ ಅವರು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ಚೇಂಜ್ ಮಾಡ್ತೀವಿ ಅಂತ ಅವ್ರು ಸಂಸತ್ ಹೇಳ್ತಾ ಇದಾರಲ್ಲ, ಅದಕ್ಕೆ ಅವರು ಕ್ಲಾರಿಟಿಯನ್ನ ಕೊಡ್ಬೇಕಾಗತ್ತೆ. ರಾಜ್ಯದ ಜನ, ದೇಶದ ಜನ ನೋಡ್ತಾ ಇದ್ದಾರೆ.
ಒಂದಲ್ಲ ಎರಡನೇ ಬಾರಿ ಹೇಳಿರೋದು.
ಒಂದಲ್ಲ ಎರಡನೇ ಬಾರಿ ಹೇಳೋದು ಅಂತಂದ್ರೆ ಇದು ಅಹಂಕಾರದ ಪರಮಾವಧಿ ಅಂತ ಹೇಳಲಿಕ್ಕೆ ನಮ್ಮ ಸಂವಿಧಾನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ, ಅವರು ಅದರಿಂದ ಇವತ್ತು ಪ್ರಜಾಪ್ರಭುತ್ವ ನಮ್ಮ ದೇಶಕ್ಕೆ ಉಳಿದಿದೆ. ದೇಶ ಆ ಸಂವಿಧಾನದಿಂದ ಎಲ್ರಿಗೂ ಸಮಾನವಾದಂತ ಅವಕಾಶ, ಹಕ್ಕು ಸಿಕ್ಕಿದೆ. ಭಾರತ ದೇಶದಲ್ಲಿ ಇಷ್ಟೊಂದು ಜಾತಿ, ಇಷ್ಟೊಂದು ಧರ್ಮ, ಇಷ್ಟೊಂದು ಭಾಷೆ ಇದ್ರು ನಾವು ಇಂಟ್ಯಾಕ್ಟ್ ಆಗಿ ಉಳಿದಿದ್ದೀವಿ, ಒಂದಾಗಿ ಉಳಿದಿದ್ದೀವಿ ಅಂದ್ರೆ ಅದಕ್ಕೆ ನಮಗೆ ಕೊಟ್ಟಂತ ಸಂವಿಧಾನ ಕಾರಣ. ಅದರಿಂದನೇ ದೊಡ್ಡವರಾಗಿ ಅಂದ್ರೆ ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾರಂತಂದ್ರೆ ಇದು ದುರಾದೃಷ್ಟ. ಅದಕ್ಕೆ ಈ ಕಾಂಟ್ರಡಿಕ್ಟರಿ ಏನ್ ನಡೀತಾ ಇದೆಯಲ್ಲ, ಇದಕ್ಕೆ ಏನು 27 ಜನ ಬಿಜೆಪಿ ಎಂಪಿಗಳನ್ನ ಆರಿಸಿ ಕಳಿಸಿದೀವಲ್ಲ, ಅವರೆಲ್ಲ ಇದಕ್ಕೆ ಕ್ಲಾರಿಟಿಯನ್ನ ಕೊಡಬೇಕಾಗುತ್ತೆ. ಅವರ ರಾಜ್ಯಾಧ್ಯಕ್ಷರು ವಿಜಯಣ್ಣ ಇದಕ್ಕೆ ಕ್ಲಾರಿಟಿ ಕೊಡ್ಬೇಕಾಗತ್ತೆ. ಅಶೋಕ್ ಅವರು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ಚೇಂಜ್ ಮಾಡ್ತೀವಿ ಅಂತ ಅವ್ರು ಸಂಸತ್ ಹೇಳ್ತಾ ಇದಾರಲ್ಲ, ಅದಕ್ಕೆ ಅವರು ಕ್ಲಾರಿಟಿಯನ್ನ ಕೊಡ್ಬೇಕಾಗತ್ತೆ. ರಾಜ್ಯದ ಜನ, ದೇಶದ ಜನ ನೋಡ್ತಾ ಇದ್ದಾರೆ.
ಒಂದಲ್ಲ ಎರಡನೇ ಬಾರಿ ಹೇಳಿರೋದು.
ಒಂದಲ್ಲ ಎರಡನೇ ಬಾರಿ ಹೇಳೋದು ಅಂತಂದ್ರೆ ಇದು ಅಹಂಕಾರದ ಪರಮಾವಧಿ ಅಂತ ಹೇಳಲಿಕ್ಕೆ.